ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಕೆಲವು ಕನ್ನಡದ ಶಬ್ದಗಳನ್ನ ಹೇಗೆ ಟೈಪ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನಾನು ಆಲ್ರೆಡಿ ಅಕ್ಷರಗಳನ್ನ ಹೇಗೆ ಟೈಪ್ ಮಾಡೋದು ಮತ್ತು ಒತ್ತಕ್ಷರಗಳನ್ನ ಹೇಗೆ ಟೈಪ್ ಮಾಡೋದು ಮತ್ತು ಕನ್ನಡ ಕಾಗುಣಿತನ ಹೇಗೆ ಟೈಪ್ ಮಾಡೋದು ಅಂತ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನೀವಿನ್ನೂ ಆ ವೀಡಿಯೋಸ್ನ ನೋಡಿಲ್ಲ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದು ಸರ್ತಿ ಹೋಗಿ ನೋಡ್ಕೊ ಬನ್ನಿ. ಆವಾಗ ನಿಮ್ಗೆ ಈ ವಿಡಿಯೋ ತುಂಬಾ ಈಸಿ ಅನಿಸುತ್ತೆ. ಓಕೆನಾ?
ಓಕೆ, ನಾನು ಫಸ್ಟ್ ಟೈಪ್ ಮಾಡ್ತಿರುವಂಥ ಪದ ಬಂದ್ಬಿಟ್ಟು ಪರಿವೇಷ್ಟಿಸು. ಪಾ ಬರ್ಬೇಕಂದ್ರೆ ಪಿನ ಪ್ರೆಸ್ ಮಾಡ್ತೀವಿ. ನೆಕ್ಸ್ಟು ಪರಿ, ರಿ ಅಂದರೆ ರಾಗೆ ಆರ್ನ ಪ್ರೆಸ್ ಮಾಡ್ತೀವಿ. ಅದು ರಿ ಆಗೋದಕ್ಕೆ ಹೈನ ಪ್ರೆಸ್ ಮಾಡ್ತೀವಿ. ಪರಿ ವೇ, ವೇಗೆ ಫಸ್ಟು ವಾಗೆ ವಿನ ಪ್ರೆಸ್ ಮಾಡ್ತೀವಿ. ನೆಕ್ಸ್ಟು ಅದು ವೇ ಆಗಬೇಕಲ್ವಾ, ಶಿಫ್ಟ್ ಜೊತೆ ಇನ ಪ್ರೆಸ್ ಮಾಡ್ತೀವಿ. ಓಕೆನಾ? ಪರಿ ವೇ ಷ್ಟಿ, ಷ್ಟಿ ಅಂದರೆ ಶಾ, ಶಾಗೆ ಫಸ್ಟು ಎಕ್ಸ್ನ ಪ್ರೆಸ್ ಮಾಡ್ತೀವಿ. ನೆಕ್ಸ್ಟ್ ಅದನ್ನು ಬೇರೆ ಒತ್ತನ್ನು ಕೊಡ್ಬೇಕಂದ್ರೆ ಫಸ್ಟ್ ಏನು ಮಾಡ್ಕೋಬೇಕು, ಅದನ್ನು ಆಫ್ ಮಾಡ್ಕೋಬೇಕು. ಅದಕ್ಕೆ ಎಫ್ನ ಪ್ರೆಸ್ ಮಾಡ್ತೀವಿ. ನೆಕ್ಸ್ಟು ಟಾ ಒತ್ತು ಕೊಡ್ಬೇಕಲ್ವಾ, ಸೊ ಅದಕ್ಕೆ ಕ್ಯೂನ ಪ್ರೆಸ್ ಮಾಡ್ತೀವಿ. ಪರಿವೇಷ್ಟಿ, ಷ್ಟಿ ಆಗಬೇಕದು, ಅದಕ್ಕೆ ಐನ ಪ್ರೆಸ್ ಮಾಡ್ತೀವಿ. ಪರಿವೇಷ್ಟಿ ಸು, ಸುಗೆ ಸಾ, ಸಾಗೆ ಎಸ್ ಪ್ರೆಸ್ ಮಾಡ್ತೀವಿ. ನೆಕ್ಸ್ಟ್ ಅದು ಸು ಆಗಬೇಕು ಅಂದ್ರೆ ಯುನ ಪ್ರೆಸ್ ಮಾಡ್ತೀವಿ. ಹೀಗೆ ನಾವು ಪರಿವೇಷ್ಟಿಸು ಶಬ್ದನ ಟೈಪ್ ಮಾಡೋದು. ಓಕೆನಾ? ನುಡಿಯಲ್ಲಿ ಹೀಗೆ ಟೈಪ್ ಮಾಡ್ತೀವಿ. ನೆಕ್ಸ್ಟ್ ಟೈಪ್ ಮಾಡ್ತಿರುವಂಥ ಪದ ಬಂದ್ಬಿಟ್ಟು ಕ್ಷುಲ್ಲಕ. ಓಕೆ, ನೆಕ್ಸ್ಟು ಕ್ಷುಲ್ಲಕ ಅಂದ್ರೆ ಫಸ್ಟು ಕಾ ಬರಬೇಕಲ್ವ, ಅದಕ್ಕೆ ಕೆನ ಪ್ರೆಸ್ ಮಾಡ್ತೀವಿ. ಕೆ ಆದ್ಮೇಲೆ ಅದನ್ನ ಒತ್ಕೊಡೋಕ್ಕಿಂತ ಮುಂಚೆ ಆಫ್ ಮಾಡ್ಕೋಬೇಕು, ಸೊ ಕ ಆಗುತ್ತೆ. ಆಮೇಲೆ ಒತ್ಕೊಡ್ಬೇಕು ಯಾವುದು, ಶಾನ ಒತ್ತ ಕೊಡ್ಬೇಕಲ್ವಾ, ಸೊ ಎಕ್ಸ್ನ ಪ್ರೆಸ್ ಮಾಡ್ತೀವಿ. ಅದು ಕ್ಷು ಆಗ್ಬೇಕಂದ್ರೆ ಏನ್ ಮಾಡ್ಬೇಕು, ಯುನ ಪ್ರೆಸ್ ಮಾಡ್ಬೇಕು. ಕ್ಷ ಲಾ, ನೆಕ್ಸ್ಟು ಲಾಗೆ ಎಲ್ಲ ಪ್ರೆಸ್ ಮಾಡ್ತೀವಿ. ಅದನ್ನ ಆಫ್ ಮಾಡ್ಕೊಳ್ಳೋಕೆ ಎಫ್ನ ಪ್ರೆಸ್ ಮಾಡ್ತೀವಿ. ಮತ್ತೆ ಲಾ ಒತ್ಕೊಡೋದಕ್ಕೆ ಎಲ್ಲ ಪ್ರೆಸ್ ಮಾಡ್ತೀವಿ. ಕ್ಷುಲ್ಲ ಕ, ಕಾಗೆ ಮತ್ತೆ ಕೆನೆ ಪ್ರೆಸ್ ಮಾಡ್ತೀವಿ. ಓಕೆನಾ? ಹೀಗೆ ನಾವು ಕ್ಷುಲ್ಲಕ ಪದನ ಬರೆಯೋದು. ನೆಕ್ಸ್ಟ್ ಪದ ನಾನು ಟೈಪ್ ಮಾಡ್ತಿರೋದು ಗರ್ವಿಷ್ಠ. ಓಕೆ, ಗಾಗೆ ಜಿನ ಪ್ರೆಸ್ ಮಾಡ್ತೀವಿ. ವಿ ಗರ್ ವಿ, ಫಸ್ಟು ವಾ ವಾ ವಾಗೆ ವಿನ ಪ್ರೆಸ್ ಮಾಡ್ತೀವಿ. ವಿಗೆ ಆಯ್ತು, ಗರ್ ಗವಿ ಆಯ್ತು. ಇದು ಗರ್ವಿ ಅರ್ಕ ಒತ್ತು ಕೊಡ್ಬೇಕು ಅಂದ್ರೆ ಶಿಫ್ಟ್ ಜೊತೆ ಎಫ್. ಓಕೆ, ಶಾಗೆ ಎಕ್ಸ್ನ, ಶಾ ಬರ್ಬೇಕಂದ್ರೆ ಏನ ಟೈಪ್ ಮಾಡ್ತೀವಿ, ಎಕ್ಸ್ನ ಟೈಪ್ ಮಾಡ್ತೀವಿ. ಅದನ್ನ ಆಫ್ ಮಾಡ್ಕೊಂತೀವಿ. ಆಮೇಲೆ ಅದಕ್ಕೆ ದೊಡ್ಡ ಒತ್ತು ಕೊಡ್ಬೇಕಲ್ವಾ, ಸೊ ಶಿಫ್ಟ್ ಜೊತೆ ಕ್ಯೂನ ಪ್ರೆಸ್ ಮಾಡ್ತೀವಿ. ಹೀಗೆ ನಾವು ಗರ್ವಿಷ್ಠ ಪದನ ಬರೆಯೋದು. ಓಕೆನಾ? ನೆಕ್ಸ್ಟ್ ನಾನು ಬರಿತಿರುವಂಥ ಟೈಪ್ ಮಾಡ್ತಿರುವಂಥ ಪದ ಯಾವುದು ಅಂದ್ರೆ ಪ್ರದಕ್ಷಿಣೆ. ಪ್ರದಕ್ಷಿಣೆಗೆ ಫಸ್ಟ್ ಪಾ ಬರಬೇಕಂದ್ರೆ ಪಿನ ಪ್ರೆಸ್ ಮಾಡ್ತೀವಿ. ಆಮೇಲೆ ಅದನ್ನ ಆಫ್ ಮಾಡೋದಕ್ಕೆ ಎಫ್, ರಾವತ್ ಕೊಡೋದಕ್ಕೆ ಆರ್ನ ಪ್ರೆಸ್ ಮಾಡ್ತೀವಿ. ಪ್ರ ಆಯ್ತು, ದ ದಾಗೆ ಡಿನ ಪ್ರೆಸ್ ಮಾಡ್ತೀವಿ. ಪ್ರದಕ್ಷಿಣೆ. ಫಸ್ಟು ಕಾಗೆ ಕೆನ ಪ್ರೆಸ್ ಮಾಡ್ತೀವಿ. ನೆಕ್ಸ್ಟ್ ಅದನ್ನ ಆಫ್ ಮಾಡೋದಕ್ಕೆ ಎಫ್ನ ಪ್ರೆಸ್ ಮಾಡ್ತೀವಿ. ನೆಕ್ಸ್ಟ್ ಶಾವತ್ ಕೊಡೋದಕ್ಕೆ ಎಕ್ಸ್ನ ಪ್ರೆಸ್ ಮಾಡ್ತೀವಿ. ಕ್ಷಿ ಆಗ್ಬೇಕಲ್ವಾ, ಸೊ ಐನ ಪ್ರೆಸ್ ಮಾಡ್ತೀವಿ. ಪ್ರದಕ್ಷಿ ಣೆ, ನೆ ಅಂದ್ರೆ ನಾ ಬರ್ಬೇಕಂದ್ರೆ ಶಿಫ್ಟ್ ಜೊತೆ ಎನ್ನ ಪ್ರೆಸ್ ಮಾಡ್ತೀವಿ. ನೆ ಆಗ್ಬೇಕಂದ್ರೆ ಇನ ಪ್ರೆಸ್ ಮಾಡ್ತೀವಿ. ಹೀಗೆ ನಾವು ಪ್ರದಕ್ಷಿಣೆ ಪದನ ಟೈಪ್ ಮಾಡೋದು. ಓಕೆನಾ? ನೆಕ್ಸ್ಟ್ ಪದ ನಾನು ಬರಿತಿರೋದು ಯಾವ್ದಂದ್ರೆ ಟೈಪ್ ಮಾಡ್ತಿರೋದು ವ್ಯೂಹ. ವ್ಯೂಹ ಫಸ್ಟ್ ವಾಗೆ ವಿನ ಟೈಪ್ ಮಾಡ್ತೀವಿ. ಆಮೇಲೆ ಅದು ವ್ಯೂ ಫಸ್ಟ್ ಅದಕ್ಕೆ ಒತ್ತು ಕೊಡೋದಕ್ಕೆ ಫಸ್ಟ್ ಆಫ್ ಮಾಡ್ಕೊಂತೀವಿ, ಎಫ್ನ ಪ್ರೆಸ್ ಮಾಡಿ. ನೆಕ್ಸ್ಟು ಅದಕ್ಕೆ ಯಾವ ಒತ್ತು ಕೊಡೋದಕ್ಕೆ ವೈನ ಪ್ರೆಸ್ ಮಾಡ್ತೀವಿ. ವ್ಯೂ ಆಗ್ಬೇಕಲ್ವಾ, ಅದು ವ್ಯಾ ಆಗಿದೆ. ಈಗ ವ್ಯೂ ಆಗೋದಕ್ಕೆ ಶಿಫ್ಟ್ ಜೊತೆ ಯುನ ಪ್ರೆಸ್ ಮಾಡ್ತೀವಿ. ವ್ಯೂ ಆಯಿತು. ಹಾಗೆ ಹಾಗೆ ಎಚ್ನ ಪ್ರೆಸ್ ಮಾಡ್ತೀವಿ. ಹೀಗೆ ನಾವು ವ್ಯೂಹ ಪದನ ಟೈಪ್ ಮಾಡ್ತೀವಿ. ನೆಕ್ಸ್ಟ್ ಪದ ಟೈಪ್ ಮಾಡ್ತಿರೋದು ಯಾವುದಂದ್ರೆ ಆಶ್ಚರ್ಯ. ಆಶ್ಚರ್ಯಗೆ ಫಸ್ಟು ಅಕಿಳಿಯ ಬರ್ಬೇಕಂದ್ರೆ ಶಿಫ್ಟ್ ಜೊತೆ ಎನ ಪ್ರೆಸ್ ಮಾಡ್ತೀನಿ. ಆಶ್ಚ ಸಣ್ಣ ಶ, ಶ ಅಲ್ವಾ, ಸೊ ಶಾಗೆ ಏನ ಪ್ರೆಸ್ ಮಾಡ್ತೀವಿ, ಶಿಫ್ಟ್ ಜೊತೆ ಎಸ್ನ ಪ್ರೆಸ್ ಮಾಡ್ತೀವಿ. ಆಶ್ಚ ಚ ಒತ್ಕೊಡ್ಬೇಕು, ಫಸ್ಟು ಶಾನ ಆಫ್ ಮಾಡ್ತೀವಿ, ಎಫ್ನ ಪ್ರೆಸ್ ಮಾಡಿ. ಚ ಒತ್ಕೊಡ್ಬೇಕಂದ್ರೆ ಸಿನ ಪ್ರೆಸ್ ಮಾಡ್ತೀವಿ. ಆಶ್ಚ ಯಾ, ಯಾಗೆ ವೈನ ಪ್ರೆಸ್ ಮಾಡ್ತೀವಿ. ಅರ್ಕ ಒತ್ಕೊಡ್ಬೇಕಂದ್ರೆ ಶಿಫ್ಟ್ ಜೊತೆ ಎಫ್ನ ಪ್ರೆಸ್ ಮಾಡ್ತೀವಿ. ಹೀಗೆ ನಾವು ಆಶ್ಚರ್ಯ ಪದನ ಟೈಪ್ ಮಾಡೋದು. ಓಕೆನಾ? ನೆಕ್ಸ್ಟ್ ಪದ ಟೈಪ್ ಮಾಡ್ತಿರೋದು ಪ್ರತಿಜ್ಞೆ. ಪ್ರತಿಜ್ಞೆ ಪಾಗೆ ವಿನ ಪ್ರೆಸ್ ಮಾಡ್ತೀವಿ, ಅದನ್ನ ಆಫ್ ಮಾಡೋದಕ್ಕೆ ಎಫ್ನ ಪ್ರೆಸ್ ಮಾಡ್ತೀವಿ. ರಾವತ್ ಕೊಡೋದಕ್ಕೆ ಆರ್ನ ಪ್ರೆಸ್ ಮಾಡ್ತೀವಿ. ತಾಗೆ ಟೀನ ಪ್ರೆಸ್ ಮಾಡ್ತೀವಿ. ನೆಕ್ಸ್ಟು ಅದು ತಿ ಆಗೋದಕ್ಕೆ ಐನ ಪ್ರೆಸ್ ಮಾಡ್ತೀವಿ. ಪ್ರತಿಜ್ಞೆ, ಜ್ಞೆ ಅಂದ್ರೆ ಫಸ್ಟು ಜಾಗೆ ಜೇನ ಪ್ರೆಸ್ ಮಾಡ್ತೀವಿ, ಅದನ್ನ ಆಫ್ ಮಾಡೋದಕ್ಕೆ ಎಫ್ನ ಪ್ರೆಸ್ ಮಾಡ್ತೀವಿ. ನೆಕ್ಸ್ಟು ನ್ಯಾವತ್ ಕೊಡ್ಬೇಕಲ್ವಾ, ನ್ಯಾವತ್ಗೆ ಎನ್ನ ಟೈಪ್ ಮಾಡ್ತೀವಿ, ನ್ಯಾಗೆ ಝೆಡ್. ಓಕೆನಾ? ಝೆಡ್ನ ಪ್ರೆಸ್ ಮಾಡ್ತೀವಿ. ಅದಾದ್ಮೇಲೆ ಜ್ಞೆ ಮಾಡೋದಕ್ಕೆ ಇನ ಪ್ರೆಸ್ ಮಾಡ್ತೀವಿ. ಹೀಗೆ ನಾವು ಪ್ರತಿಜ್ಞೆ ಪದನ ಟೈಪ್ ಮಾಡೋದು. ಓಕೆನಾ? ಓಕೆ, ನೆಕ್ಸ್ಟ್ ಪದನ ನಾನು ಟೈಪ್ ಮಾಡ್ತಿರೋದು ಮೃತ್ಯು. ಮೃತ್ಯುಗೆ ಫಸ್ಟು ಮಾ ಬರೋದಕ್ಕೆ ಎಮ್ನ, ಒಂದು ನಿಮಿಷ. ಓಕೆ ಓಕೆ ನೆಕ್ಸ್ಟ್ ಪದ ನಾನು ಟೈಪ್ ಮಾಡ್ತಿರೋದು ಮೃತ್ಯು. ಮೃತ್ಯುಗೆ ಮಾ ಬರ್ಬೇಕಂದ್ರೆ ಫಸ್ಟು ಎಮ್ನ ಪ್ರೆಸ್ ಮಾಡ್ತೀವಿ, ಆಮೇಲೆ ಅದನ್ನ ಆಫ್ ಮಾಡೋದಕ್ಕೆ ಎಫ್ನ ಪ್ರೆಸ್ ಮಾಡ್ತೀವಿ. ಅದಕ್ಕೆ ಸಾರಿ. ಓಕೆ, ನೆಕ್ಸ್ಟ್ ಪದ ನಾನು ಟೈಪ್ ಮಾಡ್ತಿರೋದು ಮೃತ್ಯು. ಮೃತ್ಯುಗೆ ಮಾ ಬರೋದಕ್ಕೆ ಎಮ್ನ ಪ್ರೆಸ್ ಮಾಡ್ತೀವಿ, ಅದು ಮೃ ಆಗೋದಕ್ಕೆ ಶಿಫ್ಟ್ ಜೊತೆ ಆರ್ನ ಪ್ರೆಸ್ ಮಾಡ್ತೀವಿ. ಮೃ ಆಯ್ತು. ತ್ಯು, ತ್ಯುಗೆ ಫಸ್ಟ್ ತಾ ಬರೋದಕ್ಕೆ ಟೀನ ಪ್ರೆಸ್ ಮಾಡ್ತೀವಿ, ಅದನ್ನ ಆಮೇಲೆ ನೆಕ್ಸ್ಟ್ ಅದು ಆಫ್ ಆಗೋದಕ್ಕೆ ಎಫ್ನ ಪ್ರೆಸ್ ಮಾಡ್ತೀವಿ. ಯಾವತ್ತು ಕೊಡೋದಕ್ಕೆ ವೈನ ಪ್ರೆಸ್ ಮಾಡ್ತೀವಿ. ತ್ಯು ಆಗ್ಬೇಕಲ್ವಾ, ಸೊ ಯುನ ಪ್ರೆಸ್ ಮಾಡ್ತೀವಿ. ಹೀಗೆ ನಾವು ಮೃತ್ಯು ಪದನ ಟೈಪ್ ಮಾಡ್ತೀವಿ. ಓಕೆನಾ? ನೆಕ್ಸ್ಟ್ ಪದ ಟೈಪ್ ಮಾಡ್ತಿರೋದು ಯಾವುದು ಅಂದ್ರೆ ನಿರ್ಲಕ್ಷ್ಯ. ನಿರ್ಲಕ್ಷ್ಯ ಅಂದ್ರೆ ನಾ ಬರೋದಕ್ಕೆ ಎನ್ನ ಪ್ರೆಸ್ ಮಾಡ್ತೀವಿ, ಅದು ನೀ ಆಗೋದಕ್ಕೆ ಐನ ಪ್ರೆಸ್ ಮಾಡ್ತೀವಿ. ಲಾ ಬರೋದಕ್ಕೆ ಎಲ್ನ ಪ್ರೆಸ್ ಮಾಡ್ತೀವಿ. ಅರ್ಕವತ್ ಬರೋದಕ್ಕೆ ಶಿಫ್ಟ್ ಜೊತೆ ಎಫ್ನ ಪ್ರೆಸ್ ಮಾಡ್ತೀವಿ. ನಿರ್ಲ ಆಯ್ತು, ಕ್ಷ ನಿರ್ಲಕ್ಷ್ಯ. ಓಕೆನಾ? ಇಲ್ಲಿ ನೋಡಿ ಕಾ ಬರೋದಕ್ಕೆ ಕೆನ ಪ್ರೆಸ್ ಮಾಡ್ತೀವಿ. ನೆಕ್ಸ್ಟ್ ಈಗ ನಾನು ಎರಡು ಒತ್ತು ಕೊಡ್ಬೇಕು, ಇಲ್ಲಿ ಶಾವತ್ತು ಕೊಡಬೇಕು ಮತ್ತೆ ಯಾವತ್ತು ಕೊಡಬೇಕು ಅಲ್ವಾ. ಸೊ ಈ ಕೇಸಲ್ಲಿ ಏನಾಗುತ್ತೆ ಅಂದ್ರೆ ಒಂದ್ಸತಿ ಈಗ ನಾವು ಆಫ್ ಮಾಡ್ತೀವಿ, ಕನ ಆಫ್ ಮಾಡ್ಕೊಂಡು ಫಸ್ಟು ಯಾವತ್ತನ್ನ ಕೊಡ್ಬೇಕು ಹೇಳಿ ನಾವು, ಶಾವತ್ತಲ್ವಾ. ಸೊ ಎಕ್ಸ್ನ ಪ್ರೆಸ್ ಮಾಡ್ತೀವಿ, ಮತ್ತೆ ಇದನ್ನ ಆಫ್ ಮಾಡಿ, ಆಫ್ ಮಾಡೋದಕ್ಕೆ ಎಫ್ನ ಪ್ರೆಸ್ ಮಾಡ್ತೀವಿ. ಇವಾಗ ನಾನು ಯಾವತ್ತು ಕೊಡೋದಕ್ಕೆ ವೈನ ಪ್ರೆಸ್ ಮಾಡ್ತೀನಿ. ಹೀಗೆ ಎರಡೆರಡೆ ಒತ್ತು ಯಾವಾಗ ಕೊಡ್ಬೇಕಿರುತ್ತೆ ಅವಾಗ ಎರಡು ಸತಿ ನಾವು ಆಫ್ ಮಾಡಿ ಏನ್ ಮಾಡ್ತೀವಿ, ಎಫ್ನ ಪ್ರೆಸ್ ಮಾಡಿ ಆಫ್ ಮಾಡಿ ಕೊಡ್ತೀವಿ. ಓಕೆನಾ? ಈ ರೀತಿ ನಿರ್ಲಕ್ಷ್ಯ ಆದ್ಮೇಲೆ ನೆಕ್ಸ್ಟ್ ಪದ ನಾನು ಟೈಪ್ ಮಾಡ್ತಿರೋದು ಯಾವ್ದಂದ್ರೆ ಕ್ರಮ. ಓಕೆನಾ? ಕ್ರಮ, ಕ್ರಮಕ್ಕೆ ಕೆ ಬರ್ಬೇಕು, ಮಾಮೂಲಿ ಕೆ ಪ್ರೆಸ್ ಮಾಡ್ತೀವಿ ಕಾಗೆ. ಅದಾದ್ಮೇಲೆ ಆಫ್ ಮಾಡ್ತೀವಿ, ಕ ಆಗುತ್ತೆ. ಆಮೇಲೆ ರಾವತ್ ಕೊಡೋದಕ್ಕೆ ಆರ್ನ ಪ್ರೆಸ್ ಮಾಡ್ತೀವಿ, ಅದಾದ್ಮೇಲೆ ಮಾಗೆ ಎಮ್ನ ಪ್ರೆಸ್ ಮಾಡ್ತೀವಿ. ಓಕೆನಾ? ನಿಮ್ಗೆ ಯಾವ್ದಾದ್ರು ಶಬ್ದಗಳನ್ನ ಟೈಪ್ ಮಾಡೋದಕ್ಕೆ ಕಷ್ಟ ಅನಿಸ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ನೆಕ್ಸ್ಟ್ ಆ ಪದಗಳ ಮೇಲೆ ವಿಡಿಯೋ ಮಾಡ್ತೀನಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.